ಗೆಳೆಯರಿಗೆಲ್ಲ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬಂದಿದ್ದೀನಿ. ಇವತ್ತು ಭಾರತದ ಸ್ವಾತಂತ್ರ್ಯೋತ್ಸವ ದಿನ. ಭಾರತ ಇವತ್ತಿಗೆ ಸ್ವಾತಂತ್ರ್ಯ ಪಡೆದು 77 ವರ್ಷಗಳು ಪೂರ್ಣಗೊಂಡು 78ನೇ ವರ್ಷಕ್ಕೆ ಕಾಲಿರಿಸಿದೆ. ಇಂಥ ಸಂದರ್ಭದಲ್ಲಿ ನಾನು ಕಲಿತಂಥ ಶಾಲೆಗೆ ಹೋಗಿ ಅಲ್ಲಿನ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಧ್ವಜ ಹಾರಿಸ್ತಾರೆ, ಅಲ್ಲಿ ಮಕ್ಕಳು ಏನೇನು ಕಾರ್ಯಕ್ರಮ ಮಾಡ್ತಾರೆ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ಲಿಕ್ಕಿದ್ದೀನಿ. ಬನ್ನಿ, ನಮ್ಮೂರ ಶಾಲೆಗೆ ಹೋಗೋಣ. ನಮ್ಮೂರ ಶಾಲೆಯ ಕಾರ್ಯಕ್ರಮದಲ್ಲಿ, ಧ್ವಜಾರೋಹಣದಲ್ಲಿ, ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ.
ನೀನಾರ ಸಾರ್ಥಿಕ ಈಗ ಬಂದ್ಯಾ? ಕೆಳಗೆ ಹೋಗು. ಆಗ ಹೋಗು, ಟೀಚರ್ ಎಲ್ಲ ಇದ್ದಾರೆ. ನಿಮ್ ಟೀಚರ್ ನಡಿಯಾ.
ಸಾಂಗವಾಗಿ ನೆರವೇರಿಸಿ ಸಭಾ ಕಾರ್ಯಕ್ರಮದೆಡೆಗೆ ಕಾಲಿಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಾದಂತಹ ನಾಗಶ್ರೀ, ಧನುಶ್ರೀ ಹಾಗೂ ಆತ್ಮಿಕಾ ಇವರು ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಶಾರದೆ ಸಂಗೀತ ವಿಶಾರದೆ, ಶಾರದೆ ಸಂಗೀತ ವಿಶಾರದೆ, ಗಾನಲೋಲ ದಯಾಮಯ ಬಾಲೆ, ಗಾನಲೋಲ ದಯಾಮಯ ಬಾಲೆ, ಶಾರದೆ ಸಂಗೀತ ವಿಶಾರದೆ, ಶಾರದೆ ಸಂಗೀತ ವಿಶಾರದೆ, ವೀಣಾಪಾಣಿ ಪುಸ್ತಕಧಾರಿಣಿ, ವೀಣಾಪಾಣಿ ಪುಸ್ತಕಧಾರಿಣಿ, ವಾಣಿ ಬ್ರಹ್ಮನ ರಾಣಿ ಮೋಹಿನಿ, ವಾಣಿ ಬ್ರಹ್ಮನ ರಾಣಿ ಮೋಹಿನಿ, ಶಾರದೆ ಸಂಗೀತ ವಿಶಾರದೆ, ಶಾರದೆ ಸಂಗೀತ ವಿಶಾರದೆ, ಗಾನಲೋಲ ದಯಾಮಯ ಬಾಲೆ, ಗಾನಲೋಲ ದಯಾಮಯ ಬಾಲೆ, ಶಾರದೆ ಸಂಗೀತ ವಿಶಾರದೆ.
ಇಂದಿಗೆ 77 ಸಂವತ್ಸರಗಳನ್ನು ಪೂರೈಸಿ 78ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಈಗಾಗಲೇ ದೇಶಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ದೇಶದ ಮೂಲೆ
ನೋಡ್ಕ ಹೇಳು, ಫಸ್ಟಿಂದ ಹೇಳು.
ಎಲ್ಲರಿಗೂ ಶುಭೋದಯ. ಇಂದು ನಮಗೆಲ್ಲರಿಗಿಂದಂತೆ ಆಗಸ್ಟ್ 15. ಈ ದಿನವನ್ನು ಸ್ವಾತಂತ್ರ್ಯೋತ್ಸವ ದಿನವನ್ನಾಗಿ ಆಚರಿಸುತ್ತಿದ್ದೇವೆ. ಇದು 78ನೇ ಜೈ ಹಿಂದ್, ಜೈ ಭಾರತ ಮಾತೆ.
ದೊಡ್ಡ ಚಪ್ಪಾಳೆ.
ನೋಡು ನೋಡು ಹಾರುತ್ತಿದೆ ನಮ್ಮ ಬಾವುಟ, ಹಕ್ಕಿಯಂತೆ ಬಾನಿನಲ್ಲಿ ಕುಣಿದು ಪಟ ಪಟ. ಲಾಲಲ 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 ಲಾಲಲ. ಕೇಸರಿ.
ಹಸಿರು ಬಣ್ಣ ಇರುವುದು, ಅಶೋಕ ಚಕ್ರ ನಡುವೆ ನೋಡು ಮೆರೆಯುತ್ತಿರುವುದು. ಲಾಲಲ ಲಾಲಲ ಲಾಲ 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 ಲಾಲ.
ಪ್ರಣೀತ ಸಂಗಡಿಗರಿಂದ ಹಾಡು ವಂದಿತ
ಮಾತಾಡೋಕ್ಕಿಲ್ಲ,
Good morning, everyone.
ಮಾತಾಡ್ಲಿಕ್ಕಿಲ್ಲ, ಕೆಳಗಿಳಿಸ್ತೆ.
Respected teachers, parents, and my dear friends. My name is Vaibhavi. I wish you all a very happy Independence Day. Independence Day is our national festival. It is celebrated on 15th August every year. This year we are celebrating 78th Independence Day our country. On 15th August 1947, India got freedom from the British rule. After many years of hard struggle by the great freedom fighters of India. I am proud to be an India, and I love my country very much. Jai Hind, Jai Bharat Mata.
ಭಾರತವಂದೇ ಮಂದಿರವು ಶ್ರದ್ಧಾ ಏಕತೆ ಕೇಂದ್ರವಿದು, ಒಂದೇ ಶಕ್ತಿಯ ತಾಣವಿದು, ಒಂದೇ ಶಕ್ತಿಯ ತಾಣವಿದು.
okay.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ, ಓಂ ಶಾಂತಿ ಶಾಂತಿ. ನಿಸ ನಿಸ ನೀ ಸಾಗ ಸ ಸ ಗ ಮ ಪ ಮ ಗ ಮ ಗ ರೆ ಸ ಪ ಮ ಪ ಮ ಪ ಮ ಗ ಮ ಗ ರೆ ಸ ರೆ ಗ ಮ ಸ ಸ ರೆ ಗ ಮ ಸ. ಸಾಯಿ ಅಮರ್ ಸಿಖ್ಖರು ಒಂದೇ ಭಾರತ ನೆಲದಲ್ಲಿ ಬಂಧುಗಳೇ, ಭಾರತ ನೆಲದ ಗಾಳಿಯ ಉನ್ನರು ಭೇದವು ಇಲ್ಲಿ ಸಾಧ್ಯವೇ, ಭೇದವು ಇಲ್ಲಿ ಸಾಧ್ಯವೇ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
आदरणीय अतिथिगण, प्रधान अध्यापक जी और मेरा टीचर्स, मेरे दोस्ते, आप सभी को समस्त आज़ादी के शुभकामनाएं। आज़ादी के बारे में मैं कुछ शब्द व्यक्त करना चाहता हूँ।
ಮಾತಾಡ್ಬೇಡ.
भारत की आज़ादी को 15 अगस्त में मनाया जाता है। आज़ादी के पूर्व देश कहाते थे। हमारे देश सेनानी है। हमारे देश का सेनानी है और नेता हमको लड़ाई से हमारे देश का आज़ादी हुआ। नए संकल्प से भारत की सेवा करूंगा। मेरा छोटा भाषण समाप्त करूंगा। जय हिंद, जय भारत।
ಟಗರಿಗೆ ಎರಡು ಕೊಂಬು ಒಂದು ಜಾಣ, ತಾತನ ಕಂಡು
ಸರಸ.
ವಿದ್ಯೆ ಕಲಿಯಲು ಮಾಡಬೇಕು ಅಕ್ಷರ ವಿದ್ಯೆ ಕಲಿಯಲು ಮಾಡಬೇಕು ಅಕ್ಷರ.
Let's go.
ಸ್ವಾತಂತ್ರ್ಯ ಸಿಕ್ಕಿ 77 ವರ್ಷ ಕಳೆಯಿತು. ಇಂದು ನಾವು 78ನೇ ಸ್ವಾತಂತ್ರ್ಯವನ್ನು ಆಚರಿಸುತ್ತಿದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ಏ ಬಡಿ ತಂದ್ಕೊಳ್ಳ ಜನ ಎಲ್ಲಿಟ್ಟಿದೆ? ಆ.
We shall overcome, we shall overcome, we shall overcome someday. Oh, deep in my heart, I do believe we shall overcome someday. We shall overcome, we shall overcome, we shall overcome someday. Oh, deep in my heart, I do believe we shall overcome someday. We walk hand in hand, we walk hand in hand, we walk hand in hand someday. Oh, deep in my heart, I do believe we shall overcome someday. We shall overcome, we shall overcome, we shall overcome someday. Oh, deep in my heart, I do believe we shall overcome someday. We shall live in peace, we shall live in peace, we shall live in peace someday. Oh, deep in my heart, I do believe we shall overcome someday. We shall overcome, we shall overcome, we shall overcome someday. Oh, deep in my heart, I do believe we shall overcome someday. We are not afraid, we are not afraid, we are not afraid today. Oh, deep in my heart, I do believe we shall overcome someday. We shall overcome, we shall overcome, we shall overcome someday.
Oh, deep in my heart, I do believe we shall overcome someday.
ಸ್ವಾತಂತ್ರ್ಯ ತಂದು ಕೊಟ್ಟವರು ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಹಾಗೂ ಮುಂತಾದ ಗಣ್ಯ ವ್ಯಕ್ತಿಗಳು ಸ್ವಾತಂತ್ರ್ಯನ ತಂದುಕೊಟ್ಟಿದ್ದಾರೆ. ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಅಕ್ಕರು, ನಿಮ್ಮ ಮಕ್ಕಳು ಸ್ವಲ್ಪ ಹಿಂದ್ಗಡೆ ಬನ್ನಿ, ಸ್ವಲ್ಪ ಹಿಂದಿನ ಬನ್ನಿ, ಸ್ವಲ್ಪ ಒಂದು ಸಾಲಿನ ಬನ್ನಿ.
ದೇಶ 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 ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಹರಿ ಹರಿಯುವ ನೀರ ಕಣ ಮೇಲಗುವ ಬಾನಂಗಳ, ಹರಿ ಹರಿಯುವ ನೀರ ಕಣ ಮೇಲಗುವ ಬಾನಂಗಳ, ಹಸಿರಾಗಿಹ ಮಣ್ಣ ಕಣ ಹಾರಾಡುವ ಹಕ್ಕಿಗಳ, ಹಸಿರಾಗಿಹ ಮಣ್ಣ ಕಣ ಹಾರಾಡುವ ಹಕ್ಕಿಗಳ, ಮೊಳೆ ಮೊಳೆಯುವ ಚುಕ್ಕಿಗಳ, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು. ಬಗೆ ಬಗೆಯ ತೆಂಗು ಕಡಲಾಗಿಹ ಕಾಡೊಳೆ, ಬಗೆ ಬಗೆಯ ತೆಂಗು ಕಡಲಾಗಿಹ ಕಾಡೊಳೆ, ಬೆಳೆದು ನಿಂತ ಮನಸ್ಸಿರಿ ಕಂಗೊಳಿಪ ಬೃಂದಾವನ, ಬೆಳೆದು ನಿಂತ ಮನಸ್ಸಿರಿ ಕಂಗೊಳಿಪ ಬೃಂದಾವನ, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ನರಹರಿಯ ಪಾಂಚಜನ್ಯ ವಾಲ್ಮೀಕಿಯ ರಾಮಾಯಣ, ನರಹರಿಯ ಪಾಂಚಜನ್ಯ ವಾಲ್ಮೀಕಿಯ.
Ramayana ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ, ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ, ಎಲ್ಲ ನನ್ನದು, ಎಲ್ಲ ನನ್ನದು, ದೇಶ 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 ನನ್ನದು, ದೇಶ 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 ನನ್ನದು, ದೇಶ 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 ನನ್ನದು.
We celebration of our freedom. Jai Hind, Jai Bharat.
Because we are celebrating 78th Independence Day of our nation. Our great leaders like Mahatma Gandhi, Nehru, Rajendra Prasad, Lokmanya Tilak, Vallabhbhai Patel fought for getting freedom from British rulers. We have to work hard for the progress of our country. We the youngsters have to take more responsibility in this regard because we are future citizens. With these words, I conclude my talk. Thank you all. Jai Hind, Jai Bharat, Jai Karnataka.
ಹೇಳು, ಅಡ್ಡಿಲ್ಲ, ಹೆದರ್ಬೇಡ. ಒಂದಷ್ಟು ಹೇಳ್ಕಳ, ಕಡೆ ಚೀಟಿ ತೆಗಿಯ.
ಮಾನ್ಯ ಅಧ್ಯಕ್ಷರೇ
ಹಾ, ನೆಗ್ಗಾಡ್ಬೇಡ್ರಿ ಯಾರು ಪಾಪ, ನೆಗ್ಗಾಡ್ಬೇಡಿ.
ಹಾಗೂ ನನ್ನ ಮೆಚ್ಚಿನ ಸಹಪಾಠಿಗಳೇ, ಇಂದು ಸರ್ವರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶುಭಾಶಯಗಳು.
ಹಾ.
ಆಗಸ್ಟ್ 15ರಂದು
ಮುಂದ್ ನೋಡ್ಬೇಡ, ವಾಲೆ ನೋಡು. ಹಾ, ವಾಲೆ ನೋಡು. ಯಾರು ನಗಾಡೋದಿಲ್ಲ, ನೀ ಹೇಳು.
ದೇಶದಾದ್ಯಂತ
ದೇಶದಾದ್ಯಂತ ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತೇನೆ.
ದಿನಾಚರಣೆಯನ್ನು ಆಚರಿಸುತ್ತೇವೆ. 1947ರಂದು
1947ರಂದು
ನಾವು
ನಾವು
ಬ್ರಿಟಿಷರ
ಬ್ರಿಟಿಷರ ಬಂಧನದಿಂದ
ಬಂಧನದಿಂದ ಬಿಡುಗಡೆ ಹೊಂದಿದ
ಬಿಡುಗಡೆ ಹೊಂದಿದ
ಮಹಾ ಸುದಿನವಾಗಿದೆ.
ದಿನವಾಗಿದೆ.
ಮುಂದಿನ ಹೇಳು. ಹೇಳಿ.
ಹೇಳಿ ನನ್ನ ಮುಕ್ತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಬರ್ರಿ ಬರ್ರಿ.
ಬರ್ರ ಆಚೆ ಬರ್ರ. ಮುಂದೆ ಬರ್ರಿ ಒಂದ್ಸಲ.
ಗೀಯ ಗಾ ಗೀಯ ಗಾ ಗೀಯ ಗೀಯ ಗಾ. ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಅರೆ ಗೀಯ ಗಾ ಗಾ ಗೀಯ ಗಾ ಗೀಯ ಗೀಯ ಗಾ. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು. ಬಂಡಾಂಗರನ್ನು ಗುಂಡೇರಿ ನಡುಗಿಸಿ ಕನ್ನಡ ಕೀರ್ತಿಯ ಬೆಳಗಿದರು. ಬಂಡಾಂಗರನ್ನು ಗುಂಡೇರಿ ನಡುಗಿಸಿ ಕನ್ನಡ ಕೀರ್ತಿಯ ಬೆಳಗಿದರು. ಅರೆ ಗೀಯ ಗಾ ಗಾ ಗೀಯ ಗಾ ಗೀಯ ಗೀಯ ಗಾ. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣಕಾಡಿದರು. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣಕಾಡಿದರು. ಗಂಡು ಹುಡುಗ ತೊಟ್ಟು ತಲೆಗೆ ರುಮಾಲಿಸುತ್ತೆ ವೈರಿ ರುಂಡ ಚೆಂಡಾಡಿದರು. ಗಂಡು ಹುಡುಗ ತೊಟ್ಟು ತಲೆಗೆ ರುಮಾಲಿಸುತ್ತೆ ವೈರಿ ರುಂಡ ಚೆಂಡಾಡಿದರು. ಅರೆ ಗೀಯ ಗಾ ಗಾ ಗೀಯ ಗಾ ಗೀಯ ಗೀಯ ಗಾ. ಎಂದು ಮಾನ್ಯತೆ ಪಡೆದ ರವೀಂದ್ರನಾಥ ಟ್ಯಾಗೋರ. ಉನ್ನತ ಕವಿ ಎಂದು ಮಾನ್ಯತೆ ಪಡೆದ ರವೀಂದ್ರನಾಥ ಟ್ಯಾಗೋರ. ಅನ್ಯ ದೇಶದಳು ಪುಣ್ಯ ಭಾರತ ಭೂಮಿ ಚೆನ್ನಾಗಿ ಬೆಳಗಿತು ತನ್ನ ಹೆಸರ. ಅನ್ಯ ದೇಶದಳು ಪುಣ್ಯ ಭಾರತ ಭೂಮಿ ಚೆನ್ನಾಗಿ ಬೆಳಗಿತು ತನ್ನ ಹೆಸರ. ಅರೆ ಗೀಯ ಗಾ ಗಾ ಗೀಯ ಗಾ ಗೀಯ ಗೀಯ ಗಾ. ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಹುಟ್ಟಿದಳು ಕೀರ್ತಿಯ ಬೆಳಗಿದರು.
ಮಾತಾಡಿ ತಮ್ಮ ಭಾಷಣವನ್ನು ಇದು ಮಾಡಿ ನಾವು ಇದೇ ಶಾಲೆಯಲ್ಲಿ ಓದಿದ್ರು ಸಹಿತವಾಗಿವ ಆಗಿನ ಇದರಲ್ಲಿ ಇಷ್ಟೆಲ್ಲ ಭಾಷಣ ಮಾಡ್ಲಿಕ್ಕೂ ನಮ್ಗೆ ಆಗೋದಿಲ್ಲ ಆಗಿತ್ತು. ಆದ್ರೆ ಈಗ ಮಕ್ಕಳು ಒಳ್ಳೊಳ್ಳೆ ಒಳ್ಳೊಳ್ಳೆ ತಯಾರಾಗ್ತಾ ಇದ್ದಾರೆ ಕಲಾರಂಗದಲ್ಲೂ ಸಹಿತವಾಗಿವ. ಇದೇ ರೀತಿ ಮುಂದೆ ನೀವು ಭಾಷಣವನ್ನ ಮಾಡೋದನ್ನ ಅಭ್ಯಾಸ ಮಾಡ್ತಾ ದೇಶದ ಕೆಂಪು ಕೋಟೆ ಮೇಲೂ ಸಹಿತವಾಗ ಭಾಷಣ ಮಾಡೋರು ತಯಾರಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಏನು ಭಾಷಣವನ್ನು ಮಾಡಿದ್ದೀರಿ, ದೇಶಭಕ್ತಿ ಗೀತೆಯನ್ನು ಹೇಳಿದ್ದೀರಿ,
ಸಂಜಯ್, ಕಾಲ್ ಕೆಳಗೆ, ಕಾಲ್ ಕೆಳಗೆ.
ಎಲ್ಲವೂ ಆಗಿದೆ. ನಾನು ಹೇಳುವಂಥದ್ದು ಕೆಲವು ವಿಚಾರಗಳಷ್ಟೇ. ಯಾಕೆ ಕೇಳಿದ್ರೆ ವಿದ್ಯಾರ್ಥಿಗಳಿದ್ದೀರಿ, ವಿದ್ಯಾರ್ಥಿಗಳ ಹೊಸ ಪಾಲಕರ ಮುಖಗಳು ನಮ್ಮೆದುರಿಗಿದೆ. ಅದಕ್ಕಾಗಿ ಕೆಲವೊಂದು ನಾವು ಮಾಡಬೇಕಾದಂಥದ್ದು ಕೆಲವು ಕರ್ತವ್ಯಗಳಿದೆ. ಆ ಜವಾಬ್ದಾರಿಗಳೇನು ಎನ್ನುವುದರ ಕುರಿತಾಗಿ ನಾನು ಹೇಳ್ತಾ ಇರುವಂಥದ್ದು.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದ ನಂತರ ಬಹುಶಃ ಇಡೀ ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದಂತಹ ಸಂವಿಧಾನ ನಮ್ಮ ಭಾರತದ. ಭಾರತದಷ್ಟು ದೊಡ್ಡದಾದಂತಹ ವಿಸ್ತಾರವಾದಂತಹ ಸಂವಿಧಾನ ಮತ್ತೊಂದು ದೇಶದಲ್ಲಿಲ್ಲ. ಜೊತೆಗೆ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ದಾಗಿದೆ. ಪ್ರಜೆಗಳಿಗಾಗಿ ಪ್ರಜೆಗಳೇ ಪ್ರಜಾಪ್ರತಿನಿಧಿಯನ್ನು ಆರಿಸಿ ನಮ್ಮ ದೇಶವನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂತಹ ಸಂವಿಧಾನವನ್ನು ನಾವು ರಚನೆ ಮಾಡಿಕೊಂಡಿದ್ದೇವೆ. ಇಲ್ಲಿ ಕೇಳಿ, ಪ್ರತಿಯೊಬ್ಬರಿಗೂ ನಮ್ಮ ದೇಶ ಏನ್ ಮಾಡಿದೆ ಅಥವಾ ನಮ್ಮ ಸಂವಿಧಾನ ಏನನ್ನು ಕೊಟ್ಟಿದೆ? ಹಕ್ಕನ್ನು ಕೊಟ್ಟಿದೆ. ನಮ್ಮದೇ ಆದಂತಹ ಕೆಲವು ಹಕ್ಕುಗಳು, ಕರ್ತವ್ಯಗಳು. ಆ ಹಕ್ಕು ಮತ್ತು ಕರ್ತವ್ಯ ಅಥವಾ ಬಾಧ್ಯತೆ ಅಂತ ನಾವು ಹೇಳ್ತೇವೆ. ನಾವೇನ್ ಮಾಡ್ತಾ ಇದ್ದೇವೆ ಕೇಳಿದ್ರೆ, ಹಕ್ಕನ್ನು ಚಲಾಯಿಸ್ತೇವೆ, ಕರ್ತವ್ಯವನ್ನು ಮರ್ತು ಬಿಡ್ತೇವೆ. ಹಕ್ಕು ಮತ್ತು ಕರ್ತವ್ಯ ಹೇಳುವಂತದ್ದು 50-50, 50-50. ಅಂದ್ರೆ ಒಂದೇ ನಾಣ್ಯದ ಎರಡು ಮುಖ ಇದ್ದಾಗ. ಹಕ್ಕು ಎಲ್ಲರಿಗೂ ಬೇಕು, ಅಧಿಕಾರ ಬೇಕು, ಆದರೆ ಕರ್ತವ್ಯ ಜವಾಬ್ದಾರಿಯಿಂದ ನುಣುಚಿಕೊಂಡು ಬಿಡ್ತೇವೆ. ಆದರೆ ನಮ್ಮದೇ ಆದಂತಹ ಕೆಲವು ಜವಾಬ್ದಾರಿಗಳಿವೆ. ಈಗ ಮಕ್ಕಳಿಗೆ ಹೇಳುವುದಾದ್ರೆ, ನೀವೇನ್ ಮಾಡ್ತಾ ಇದ್ದೀರಿ? ಈಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ. ವಿದ್ಯೆಯನ್ನು ಕಲಿಯುವಂತಹದ್ದು ನಿಮ್ಮ ಹಕ್ಕು, ಜೊತೆ ಕರ್ತವ್ಯ ನಮ್ದು ಕಲಿಸುವಂತಹದ್ದು. ಕಲಿಸುವಂತ ಅಥವಾ ಕಲಿಯುವಿಕೆಗೆ ಪ್ರೋತ್ಸಾಹ ನೀಡುವಂತಹ ಜವಾಬ್ದಾರಿ ಅಥವಾ ಕರ್ತವ್ಯ ನಿಮ್ಮ ಪಾಲಕರದಾಗಿರ್ತದೆ. ಈಗ ನಾನು ಪಾಲಕರಿಗೆ ಕೆಲವು ಕಿವಿ ಮಾತುಗಳನ್ನು ಹೇಳುವಂತಹದ್ದು, ನೀವು ಏನ್ ಶಾಲೆಯಲ್ಲಿ ಕಲ್ತಿರ್ತೀರಾ ಅಥವಾ ಶಾಲೆಯಲ್ಲಿ ಏನು ನಮ್ಮ ಪಾಲಕರಿಗೆ ಹೇಳ್ತಾ ಇರುವಂತಹದ್ದು, ಹೋಮ್ವರ್ಕ್ ಕೊಟ್ಟಿರ್ತೀರಾ, ಸ್ವಲ್ಪ ಮಕ್ಕಳ ಕಡೆ ಗಮನವಿಟ್ಟು ಅವ್ರು ಏನ್ ಬರೀತಾರೆ ನೀವು ಹೇಳ್ಕೊಡ್ಬೇಕು ಅಂತ ಹೇಳಲ್ಲ, ಏನ್ ಇವತ್ತು ಕಲಿಸಿದ್ದಾರೆ, ಪಾಠ ಮಾಡಿಸಿದ್ದಾರೆ, ಏನನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ, ಕಾಪಿ ಬರೆಯುವಂಥದ್ದು ಇರ್ಬೋದು, ಪ್ರಶ್ನೋತ್ತರ ಬರೆಯುವಂಥದ್ದು ಇರ್ಬೋದು, ಗಣಿತ ಇರ್ಬೋದು, ಯಾವುದೇ ಇರ್ಬೋದು, ತಮ್ಮ ಮಕ್ಕಳು ಇವತ್ತು ಏನನ್ನು ಕಲ್ತ್ಕೊಂಡು ಬಂದಿದ್ದಾರೆ, ಏನನ್ನು ಬರೀಲಿಕ್ಕೆ ಹೇಳಿದ್ದಾರೆ, ಆ ಅವ್ರು ಬರೀತಾರಾ ಇಲ್ವಾ, ಸ್ವಲ್ಪ ಮೇಲ್ವಿಚಾರಣೆಯನ್ನು ಮಾತ್ರ ಮಾಡಿದ್ರೆ ಸಾಕು.
ಶಿಕ್ಷಕ ವೃಂದದವರೇ, ಊರ ನಾಗರಿಕರೇ ಹಾಗೂ SDMC ಸದಸ್ಯರೇ, ಪುಟಾಣಿ ಮಕ್ಕಳೇ, ಶುಭಾಶಯಗಳೊಂದಿಗೆ ನನ್ನೊಂದು ಎರಡೇ ಮಾತನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಸ್ವಾತಂತ್ರ್ಯ ಸಿಕ್ಕಿದ್ದು ಮಧ್ಯರಾತ್ರಿ ಆದರೂ ನಾವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದನ್ನು ಕಲಿಬೇಕು. ರಾತ್ರಿ ಸಿಕ್ಕಿದೆ ಅಂತೇಳಿ ರಾತ್ರಿಯೇ ಮಲಗಿಸ್ಬಾರ್ದು ಸ್ವಾತಂತ್ರ್ಯನ, ಅದನ್ನು ಬೆಳೆಸ್ಬೇಕು. ಯಾವ ರೀತಿ ಬೆಳೆಸ್ತೀವಿ? ಹಿಂದೆ ಹಾಕಿರುವಂಥ ಅಡಿಪಾಯವನ್ನು ಇದು ಮಾಡ್ಕೊಳ್ಬೇಕು. ಆಗ ನಮ್ಮ RG ಹೇಳ್ದಂಗೆ ನಮ್ಮನ್ನು ಈ ಸ್ವಾತಂತ್ರ್ಯ ಉಳಿಸ್ಕೊಳ್ಳೋದೇ ಕಷ್ಟ ಆಗಿದೆ ಅಂತ ಹೇಳುದು ಒಂದು ಮಾತು ಬಂತು ಹಿಂದೆ ಪ್ರವಾಸಿಯಲ್ಲಿ ಹೋಗಿರುವಾಗ.
ಹಿಂದೆ ನಮ್ಮ ಪರಕೀಯರಂದ್ರೆ ಇಂಗ್ಲೀಷರು ಬಂದು ಆಡಳಿತ ಮಾಡ್ತಿದ್ದಂಗೆ ಈಗ ಇನ್ನೊಬ್ರು ಬರ್ತಾ ಇದ್ದಾರೆ. ಅಂತ ಒಂದು ದೇಶ ವಿರೋಧಿ ಶಕ್ತಿಗಳನ್ನು ನಾವು ಹಿಮ್ಮೆಟ್ಟಬೇಕಾಗಿದೆ. ಅದು ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ 108 ವಿಘ್ನ ಬರುತ್ತೆ. ಆ ವಿಘ್ನಗಳು ಬರೋದಾಗೆ ನಡಿ ಮುಂದೆ ನಡಿ ಮುಂದೆ ನುಗ್ಗಿ ನಡಿ ಮುಂದೆ ಹೇಳ್ದಂಗೆ ನಾವು ಅದನ್ನ ಮುಂದೆ ನಡೀತಾನೆ ಇರಬೇಕು. ಒಳ್ಳೆ ಕೆಲಸ ಮಾಡುವಾಗ ಯಾವಾಗಲೂ ಕಷ್ಟ ಇದ್ದೇ ಇರುತ್ತೆ. ಹಾಗೇನೆ ಶಾಲೆ ನೀವು ಹೇಳ್ಕೊಂಡಂತ ಶಿಕ್ಷಕರು ನಿಮ್ಗೆ ಈಗಷ್ಟು ಎಲ್ಲ ಬೋಧನೆ ಮಾಡಿದ್ದಾರೆ. ಅವರು ನಮ್ಮ ಈ ಕಲಿಕೆ ಇದ್ರೊಳಗೆ ಹಿಂದ್ಗಡೆ ನಾವು ಆದಷ್ಟು ಬೇಗ ಇದು ಮಾಡ್ಬೇಕು. ಅವ್ರ ಸಂಗಡ ನೀವು ಹಾಗೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಪ್ರೋತ್ಸಾಹ ಅಂದ್ರೆ ಯಾವ ಥರ, ಅವ್ರು ಕಲಿತು ಕೊಟ್ಟಿದ್ದನ್ನ ದಿನ ಮನೆಯಲ್ಲಿ ನೀವು ಮಾಡ್ತಾ ಇರ್ಬೇಕು. ನಮ್ಮ ಮಕ್ಕಳೇ ಈಗ ನಾನು ಕೇಳ್ತಾ ಇರ್ತೀನಿ, ಇವಾಗ ಇವತ್ತೇನು ಹೋಮ್ವರ್ಕ್ ಕೊಟ್ಟಿದ್ದೀರಿ ಅಂತ ಹೇಳಿ. ಒಮ್ಮೆ ಆದ್ರೂ ಒಂದು ಮಕ್ಕಳು ಸುಳ್ಳು ಹೇಳ್ತಾರೆ ಅವ್ರು, ಇವತ್ತೇನಿಲ್ಲ, ಇವತ್ತೆಲ್ಲ ಆಗಿದೆ, ನಾವು ಶಾಲೆಯಲ್ಲೇ ಮುಗಿಸ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಕೊಂಡು. ಕೊಟ್ಟಿದ್ದೀವಿ ನೋಡ್ರಿ, ಯಾವುದೂ ಇರಲ್ಲ, ಎಲ್ಲ ಒಂದೇ ಒಂದು ಮಾಡ್ಕೊಂಡಿರ್ತಾರೆ. ಹೇಳಿದೆ ನಾನು ಅವರಿಗೆ, ಯಾವುದೇ ಕಂಪ್ಲೀಟ್ ಶಾಲೆಯಿಂದ ಬರ್ಬಾರ್ದು, ಅಷ್ಟು ಇದು ಒಳ್ಳೆ ರೀತಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಎಲ್ಲ ಪಾಲಕರು ನಾವು ಇದೇ ರೀತಿ ಒಂದು ಇದು ಮಾಡ್ಕೊಳ್ಬೇಕು. ಅಂದ್ರೆ ಮಕ್ಕಳಿಗೆ ಏನು ಹೋಮ್ ವರ್ಕ್ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಸ್ವಲ್ಪ ವಿಚಾರ ಮಾಡ್ಬೇಕಾಗುತ್ತೆ. ಅದು ಕೆಲವು ಈ ಕ್ರೀಡಾಕೂಟದ ಇದ್ರಲ್ಲೂ ಹಾಗೇನೆ, ಬರೀ ಕ್ರೀಡಾಕೂಟ ಅಂತ ಹೇಳಲ್ಲ, ಅದು ಇಂಟ್ರೆಸ್ಟ್ ಇರ್ಬೇಕು, ಇಂಟ್ರೆಸ್ಟ್ ಇರ್ಬಾರ್ದು ಅಂತಲ್ಲ, ಅದನ್ನೇ ಒಂದು ಇದನ್ನ ಮಾಡ್ಕೊಂಡು ಮಾಡ್ಬಾರ್ದು. ಯಾವುದೇ ಒಂದು ಕೆಲಸ ಮಾಡುವಾಗ ಶ್ರದ್ಧೆಯಿಂದ ಮಾಡಿದ್ರೆ ಯಾವ ಕೆಲಸವೂ ಕಷ್ಟ ಆಗಿರಲ್ಲ. ಹಾಗೇನೆ ಕೇಳ್ತಿದ್ದೆ, ಯಾವುದೇ ಕೆಲಸ ಮಕ್ಕಳು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಮಾಡ್ಬೇಕು.
ಸರಿ ಕೂತ್ಕೊಳ್ಳಿ ನೋಡುವ, ಚಂದ ಮಾಡಿ ನೇರ ಕೂತ್ಕೊಳ್ಳಿ, ಹೊರಗೆ ಬಿಡಿ.
ನಾವು ಈ ಕೆಲಸದಲ್ಲಿ ಮುಂದೆ ಹೋಗ್ಬೇಕು ಅಂತ ಕಾನ್ಫಿಡೆನ್ಸ್ ಇರ್ಬೇಕು ನಿಮ್ಗೆ. ಯಾವಾಗಲೂ ಆ ಕಾನ್ಫಿಡೆನ್ಸ್ ಇದ್ರೂ ಮಾತ್ರ ನಾವು ಮುಂದುವರಿಯಲಿಕ್ಕೆ ಸಾಧ್ಯ. ಒಂದು ಗುರಿ ಇರಬೇಕು, ಈ ಕೆಲಸ ನನ್ನಿಂದ ಹಾಗೇ ಆಗತ್ತೆ, ನಾನು ಮಾಡ್ತೇನೆ ಹೇಳುವಂಥದ್ದು ಒಂದು. ಹಾಗಿದ್ರೆ ಮಾತ್ರ ನಿಮ್ಗೆ ಒಳ್ಳೆ ಮುಂದೆ ಹೋಗ್ಲಿಕ್ಕೆ ಒಳ್ಳೆ ಆಗತ್ತೆ. ದೇಶಕ್ಕಾಗಿ ಏನ್ ಮಾಡ್ಬೇಕು, ಏನ್ ಮಾಡ್ಲಿಕ್ಕೆ ಆಗ ಸಾಧ್ಯ ಅದು ಆದಷ್ಟು ನೀವು ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಹೆಚ್ಚಿಗೆ ಹೇಳಲಿಕ್ಕೆ ನನ್ನ ಹತ್ರ ಇದಿಲ್ಲ, ಎಲ್ಲ ಹೇಳಿದ್ದಾರೆ. ಹಾಗೆ ನನ್ನೊಂದು ಎರಡು ಮಾತು.
ಗೆಳೆಯರೇ, ಇದಾಗಿತ್ತು ನಮ್ಮೂರಿನ ಶಾಲೆಯ ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಡ್ಸಿಂಗೆ ಅಡ್ಕಳ್ಳಿ ಇದರ ಸ್ವಾತಂತ್ರ್ಯೋತ್ಸವ ಸಂಭ್ರಮದ ಕಿರು Video. ಇಲ್ಲಿನ ಶಿಕ್ಷಕರಿಂದ ಹಾಗೂ ಇಲ್ಲಿನ ಶಾಲಾಭಿವೃದ್ಧಿ ಮಂಡಳಿಯ ಸಹಾಯ ಸಹಕಾರದೊಂದಿಗೆ ನಾನು ಕೂಡ ಈ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದೆ. ಮಕ್ಕಳಿಗೆ ಒಂದು ಚಿಕ್ಕ ಕತೆ ಹೇಳುವ ಅವಕಾಶ ಕೂಡ ನನಗೆ ಸಿಕ್ತು. ಈ Video ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದರೆ ಇದಕ್ಕೊಂದು ಲೈಕ್ ಕೊಡೋಕೆ ಮರಿಬೇಡಿ. ಹಾಗೆ ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೆ ಧನ್ಯವಾದ. ಬಾಯ್ ಬಾಯ್.